ದೇವರ ನಾಮಕ್ಕೆ ಸ್ತೋತ್ರ. ಜ್ಞಾನೋಕ್ತಿಗಳು ಇಪ್ಪತ್ತೇಳನೇ ಅಧ್ಯಾಯ ಒಂದನೇ ವಚನ. ನಾಳೆ ಎಂದು ಕೊಚ್ಚಿಕೊಳ್ಳಬೇಡ, ಒಂದು ದಿನದೊಳಗೆ ಏನಾಗುವುದೆಂದು ನಿನಗೆ ತಿಳಿಯದು. ದೇವರ ವಾಕ್ಯ ಹೀಗೆ ಹೇಳುತ್ತೆ, ನಾಳೆ ಎಂದು ಕೊಚ್ಚಿಕೊಳ್ಳಬೇಡ, ಒಂದು ದಿನದೊಳಗೆ ಏನಾಗುವುದು ನಿಮಗೆ ತಿಳಿಯದು. ನಾಳೆ ಏನಾಗುತ್ತೆ ಅನ್ನೋದು ಸಹ ನಮಗೆ ಗೊತ್ತಿಲ್ಲ. ಆದ ಕಾರಣವಾಗಿ ಇವತ್ತೇನು ದೇವರು ಕೊಟ್ಟಿದ್ದಾನೆ, ಕಷ್ಟವೋ ಸುಖವೋ, ಆರೋಗ್ಯವೋ ಅನಾರೋಗ್ಯವೋ, ತೊಂದರೆಯೋ ಸಮಾಧಾನವೋ, ನೆಮ್ಮದಿಯೋ ಹಿಂಸೆಯೋ, ಏನೇ ಸಹ ಕೊಟ್ಟಿದ್ರೂ ಸಹ ಅದು ನಮ್ಮ ಒಳಿತಿಗಾಗಿ, ನಮ್ಮ ಜೀವನದ ಪರಿವರ್ತನೆಗಾಗಿ, ನಮ್ಮ ಬದುಕಿನ ಒಂದು ಬದಲಾವಣೆಗಾಗಿ, ನಮ್ಮ ಬದುಕಿನಲ್ಲಿ ಕಲಿಬೇಕಾದಂಥ ಪಾಠಕ್ಕಾಗಿ ದೇವರು ನಮ್ಮೆಲ್ಲರಿಗೂ ಸಹ, ಯಾರಿಗೂ ಸಹ ಪಕ್ಷಪಾತ ಮಾಡದೆ ಎಲ್ಲರಿಗೂ ದೇವರು ತನ್ನದೇ ಆದಂಥ ಒಂದು ಉದ್ದೇಶದ ಮೇಲೆ ಪ್ರತಿಯೊಬ್ಬ ಮನುಷ್ಯನಿಗೆ ಏನು ನೇಮಕ ಮಾಡಿದನೋ ಹಾಗೆ ಪ್ರತಿಯೊಂದನ್ನು ಆ ದಿನದಲ್ಲಿ ಆ ಸಮಯಕ್ಕೆ ತಕ್ಕಂತೆ ಏನು ನಡಿಬೇಕಾದನ್ನು ದೇವರು ಉದ್ದೇಶಪೂರ್ವಕವಾಗಿ ಇಟ್ಟಿರೋದ್ರಿಂದ ನಾಳೆದರ ಬಗ್ಗೆ ನಾವು ಯೋಚನೆ ಮಾಡೋದು ಬೇಡ, ನಾಳೆದ್ರ ಬಗ್ಗೆ ನಾವು ಕೊಚ್ಚಿಕೊಳ್ಳೋದು ಬೇಕಾಗಿಲ್ಲ. ಅದಕ್ಕೆ ಹೇಳ್ತಿದ್ದು, ನಾಳೆ ಎಂದು ಕೊಚ್ಚಿಕೊಳ್ಳಬೇಡ. ಈ ದಿನ ಏನು, ಈ ದಿನದಲ್ಲಿ ಒಳ್ಳೆಯದು ಮಾಡಬೇಕಾ, ಒಳ್ಳೆಯದು ಮಾಡೋಣ. ಒಳ್ಳೆಯದಾಗಿ ನಡ್ಕೊಳ್ಬೇಕಾ, ಒಳ್ಳೆಯದಾಗಿ ನಡ್ಕೊಳ್ಳೋಣ. ಮತ್ತೊಬ್ಬರಿಗೆ ಕೇಡನ್ನು ಮಾಡದಂತೆ, ಮತ್ತೊಬ್ಬರಿಗೆ ದ್ವೇಷವನ್ನು ಮಾಡದಂತೆ, ಹಗೆಯನ್ನು ಮಾಡದಂತೆ, ಹೊಟ್ಟೆ ಕಿಚ್ಚು ಪಡದಂತೆ ಮತ್ತೊಬ್ಬರಿಗೆ ಒಳ್ಳೆಯದನ್ನೇ ಬಯಸೋಣ. ಏಕೆಂತಂದರೆ ನಾಳೆ ಎಂಬುದು ನಮ್ಮದಲ್ಲ, ನಾಳೆದು ನಾಳೆದನ್ನು ಚಿಂತಿಸುತ್ತಂತೆ. ಇಂದಿನ ದಿನ ಕಳೆದೋಗಿದೆ, ಇವತ್ತಿನ ದಿನ ದೇವರು ನಮ್ಗೆ ಅವಕಾಶವನ್ನು ಕೊಟ್ಟಿದ್ದಾನೆ. ನಾವೊಂದು ಸಲ ಯೋಚನೆ ಮಾಡಬೇಕು. ಎಷ್ಟೋ ಜನ ಇವತ್ತು ಮಣ್ಣಿಗೆ ಮಣ್ಣು ಬೂದಿಗೆ ಬೂದಿ ಆಗ್ತಾ ಇದ್ದಾರೆ, I C ವಾರ್ಡ್ಗಳಲ್ಲಿ ಮನೆಕೊಂಡಿದ್ದಾರೆ. ಹಾಸ್ಪಿಟ್ಲ್ಗಳಲ್ಲಿ ನೀವು ನೋಡಬೇಕು, ಚಿಕ್ಕ ಮಕ್ಕಳು, ವಯಸ್ಸಾದವರು, ಯೌವನಸ್ಥರು, ಯೌವನ ಸ್ತ್ರೀಗಳು, ಸ್ತ್ರೀಯರು, ಪುರುಷರು, ಯಾವುದೇ ಜಾತಿ ಧರ್ಮ ಭೇದ ಅವರಲ್ಲಿಲ್ಲ, ಯಾವುದೇ ಭಾಷೆಯ ಧರ್ಮ ಇಲ್ಲ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿ ಅನಾರೋಗ್ಯಗಳಿಂದ ಇವತ್ತು ಹಾಸ್ಪಿಟ್ಲ್ಗಳಲ್ಲಿ, I C ವಾರ್ಡ್ಗಳಲ್ಲಿ, ಮನೆಗಳಲ್ಲಿ, ಫುಟ್ಪಾತ್ಗಳಲ್ಲಿ ಮಲಗಿದ್ದಾರೆ. ಎಷ್ಟೋ ಜನ ಹೊಟ್ಟೆಗೆ ಊಟ ಇಲ್ಲದಾಗೆ ಅಲಿತಾ ಇದ್ದಾರೆ. ಆದ ಕಾರಣವಾಗಿ ನಮಗೆ ಕೊಟ್ಟಿರುವಂಥ ಒಂದು ಈ ಬದುಕಿನಲ್ಲಿ ನಾವು ಬರುವಂಥ ಒಂದು ತೊಂದರೆಗೆ ನಾವು ಕುಗ್ಗೋಗ್ತಾ ಇದ್ದೀವಿ. ಆದರೆ ನಮಗಿಂತ ಭಯಂಕರವಾದಂಥ ಹೀನವಾದ ಪರಿಸ್ಥಿತಿಯಲ್ಲಿರುವಂಥ ಜನಗಳನ್ನು ನಾವು ನೋಡುವಾಗ ನಾವೆಷ್ಟೋ ಧನ್ಯರು, ನಮಗೆ ಎಷ್ಟೋ ಮೇಲೆ ಮಾಡಿದ್ದನ್ನು ದೇವರು ಅಂತ ನಾವು ತಿಳ್ಕೊಳ್ಬೇಕು.
ಆದ ಕಾರಣವಾಗಿ ಕೊಚ್ಚಿಕೊಳ್ಳೋದು ಬೇಕಾಗಿಲ್ಲ, ಹೆಮ್ಮೆ ಪಡೋದು ಬೇಕಾಗಿಲ್ಲ, ಗರ್ವ ಪಡೋದು ಬೇಕಾಗಿಲ್ಲ. ಯಾಕಂತಂದ್ರೆ ನಾವೇ ದೇವರು ನಮಗೆ ಕೊಟ್ಟಿರುವಂಥ ದಿನನ ಒಂದು ಒಳ್ಳೆಯದಾಗಿ ಕಳಿಬೇಕೆಂಬುದಾಗಿ ದೇವರು ನಮಗೆ ಕೊಟ್ಟಿದ್ದಾನೆ. ಆದ ಕಾರಣವಾಗಿ ತುಂಬ ಭಯಭಕ್ತಿಯಿಂದ, ವಿನಯತೆಯಿಂದ, ಪ್ರೀತಿಯಿಂದ, ಕ್ಷಮಾಪಣೆ, ದಯೆ, ಕರುಣೆಯಿಂದ ನಾವು ಬದುಕೋಣ. ಒಬ್ಬರಿಗೊಬ್ಬರು ಸಹ ಪ್ರೀತಿ ಉಳ್ಳವರಾಗಿ ಜೀವಿಸೋಣ. ಯಾರ ಮೇಲೆ ದ್ವೇಷ ಮಾಡದಂತೆ, ಹೊಟ್ಟೆ ಕಿಚ್ಚು ಪಡದಂತೆ, ಉರಿಗೊಳ್ಳದಂತೆ, ಕೋಪ ಮಾಡಿಕೊಳ್ಳದಂತೆ, ಸಿಟ್ಟುಗೊಳ್ಳದಂತೆ, ಯಾರನ್ನು ನೋಡಿ ಬೈಯದಂತೆ ಅಥವಾ ಯಾರನ್ನು ನೋಡಿ ಮುಖ ತಿರುಗಿಸ್ಕೊಂಡು ಹೋಗದಂತೆ. ಯಾಕಂತಂದರೆ ಕೊಟ್ಟಿರುವಂಥ ಜೀವಿಯ ಜೀವ ಯಾವಾಗ, ಎಲ್ಲಿ, ಹೇಗೆ, ಹೆಂಗೆ, ಏನಾಗುತ್ತೋ ಯಾರಿಗೂ ಸಹ ಗೊತ್ತಿಲ್ಲದ ಕಾರಣ ನಮ್ಮ ಜೀವಿತವನ್ನು ಇವತ್ತಿರುವ ಈ ದಿನದಲ್ಲಿ ತುಂಬ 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 ಅದ್ಭುತವಾಗಿ ನಡೆಸ್ಕೊಂಡು ಹೋಗೋಣ. ಎಲ್ಲರಿಗೂ ಒಳ್ಳೇದು ಮಾಡೋಣ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸೋಣ, ಎಲ್ಲರಲ್ಲೂ ಒಳ್ಳೆತನದಲ್ಲಿ ಬೆಳೆಯೋಣ. ಕುಟುಂಬದಲ್ಲಾಗಿರ್ಬೋದು, ಲೋಕದಲ್ಲಾಗಿರ್ಬೋದು, ಎಲ್ಲರೊಟ್ಟಿಗೆ ದೇವರ ಪ್ರೀತಿಯಲ್ಲಿ ಬೆಳೆಯೋಣ ಎಂಬುದಾಗಿ ಈ ವಾಕ್ಯವನ್ನು ತಿಳಿಸ ದೇವರು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಆಶೀರ್ವಾದ ಮಾಡಿ. ಆಮೇನ್.